ನನ್ನ ಮಾತನ್ನ, ಸಲಹೆಯನ್ನ ಸಕಾರಾತ್ಮಕವಾಗಿ ಕ್ರೀಡಾ ಮನೋಭಾವದಿಂದ ತೆಗೆದುಕೊಳ್ತಾರೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ನಾನು ಸಮ್ಮೇಳನದ ಸರ್ವಾಧ್ಯಕ್ಷನಾಗಿದ್ದಂಥ ಹತ್ತನೇ ತಾಲ್ಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಆ ಹೊತ್ತಿನಲ್ಲಿ ಮತ್ತು ಈಗ ನಡೆಯುತ್ತಿರುವ ಹನ್ನೊಂದನೇ ಸಮ್ಮೇಳನ ನನಗೊಂದು ವಿಶೇಷ ಅಂತಂದ್ರೆ ಏನು ಅಂತಂದ್ರೆ, ಜನಪದ ಸೊಗಡಿನಿಂದ ಕೂಡಿದೆ ಎಂಬ ಹೆಮ್ಮೆ. ಕೃಷಿಯನ್ನ, ಗ್ರಾಮೀಣ ಬದುಕನ್ನ, ಬವಣೆಗಳನ್ನ, ರೈತರನ್ನ, ಮಹಿಳೆಯರನ್ನ, ಶ್ರಮ ಸಂಸ್ಕೃತಿಯನ್ನ, ಇವುಗಳನ್ನ ಮುಂಚೂಣಿಯ ವಿಷಯಗಳಾಗಿ ಬಿಂಬಿಸಿರ್ತಕ್ಕಂಥದ್ದು, ಪ್ರಶ್ನೆಗಳಾಗಿ ಬಿಂಬಿಸಿರ್ತಕ್ಕಂಥದ್ದು ಖಂಡಿತ ಸಂತೋಷ ತರುತ್ತೆ. ಈ ಸಮ್ಮೇಳನ ಹನ್ನೊಂದನೇ ಕನ್ನಡ ಸಾಹಿತ್ಯ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಹಳ್ಳಿ ಕೇರಿ ದೇಶಿ ಸಂಸ್ಕೃತಿ ಆಶಯ ಇರಿಸಿಕೊಂಡಿರುವುದು ಖಂಡಿತ ಶ್ಲಾಘನೀಯ. ಇದೆಲ್ಲವೂ ಸರಿನೇ, ಆದರೆ ಆಶಯ ಮತ್ತು ನಡೆ ಎರಡು ದಿನಗಳ ಸಮ್ಮೇಳನಕ್ಕಷ್ಟೇ ಸೀಮಿತವಾಗಬಾರ್ದು. ಸಂಭ್ರಮ ಈ ಎರಡು ದಿನದ ಸಮ್ಮೇಳನಕ್ಕಷ್ಟೇ ಸೀಮಿತವಾಗಬಾರ್ದು. ಸಮ್ಮೇಳನ ಅನ್ನುವಾಗ ನಿರಂತರವಾದಂಥ ಪ್ರಕ್ರಿಯೆ ಇಡೀ ವರ್ಷ ಈ ಸಮ್ಮೇಳನದ ಆಶಯಗಳನ್ನ ತಾಲ್ಲೂಕಿನ ಮೂಲೆ ಮೂಲೆಗೆ ಕೊಂಡೊಯ್ಯಬೇಕು. ಅದು ಮತ್ತೆ ಮತ್ತೆ ಬಯಸೋದೇನು ಅಂತ ಅಂತಂದ್ರೆ ಅವಲೋಕನ, ಪುನರಾವಲೋಕನ, ಆತ್ಮಾವಲೋಕನಕ್ಕೆ ಒಡ್ಡಿಕೊಳ್ಳಬೇಕು. ಈ ಒಂದು ಹನ್ನೊಂದನೇ ಸಾಹಿತ್ಯ ಸಮ್ಮೇಳನದ ಸೊ ಜೊತೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಭಾಗಿಗಳಾಗಿರ್ತಕ್ಕಂಥ ಎಲ್ಲರಿಗೂ ಇದು ನಾನು ಹೇಳಬಹುದಾದಂಥ ಒಂದು ಕಿವಿ ಮಾತು. ಎರಡು ದಿನಕ್ಕೆ ಸಂಭ್ರಮಕ್ಕೆ ಮಾತ್ರ ಜೋತು ಬೀಳಬಾರ್ದು, ಸೀಮಿತವಾಗಬಾರ್ದು ಅನ್ನೋದು ನನಗೊಂದು ಮುಖ್ಯ ಅಂತ ಅನ್ಸುತ್ತೆ. ನಮ್ಮ ಸಿದ್ಧಲಿಂಗಪ್ಪನವರು ಮಾತಾಡಿದ ಗೆಳೆಯರು, ಇಡೀ ತಾಲ್ಲೂಕಿನ ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯ ಸಮ್ಮೇಳನಗಳಾಗಿರ್ತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನಲ್ಲಿ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕ. ನಿಜ, ಸಮ್ಮೇಳನಗಳ ಸಂಖ್ಯೆಗಿಂತ ಗುಣಗ್ರಾಹಿಯಾಗಿ ರಚನಾತ್ಮಕ ಸ್ವರೂಪದಾಗಿರಬೇಕೆಂಬುದು ನನ್ನ ಖಂಡಿತ ನಿರೀಕ್ಷೆ, ನಮ್ಮೆಲ್ಲರ ನಿರೀಕ್ಷೆಯೂ ಸಹ ಹೌದು. ಸಂಖ್ಯೆಗಳು ಮುಖ್ಯ ಆಗೋಲ್ಲ, ಸಮ್ಮೇಳನಗಳು ಮೂರು ಮತ್ತೊಂದು ಎನ್ನುವಂತಾಗಬಾರದು. ಎರಡು ದಿನಗಳ ಉತ್ಸಾಹ ಮತ್ತು ಸಂಭ್ರಮಕ್ಕೆ ಸೀಮಿತ ಆಗಬಾರದು. ಇದು ನನಗೆ ಮುಖ್ಯ ಅಂತ ನನಗೆ ಅನಿಸುತ್ತೆ. ಯುವ ಪೀಳಿಗೆಗೆ ಈ ಸಮ್ಮೇಳನದಿಂದ ಸಿಕ್ಕಂತ ಪ್ರೇರಣೆ ಏನು, ಫಲಶ್ರುತಿ ಏನು ಅನ್ನೋದೆಲ್ಲವೂ ಸಹ ಮುಖ್ಯ ಆಗಬೇಕು. ಸೊ ಸಮ್ಮೇಳನದ ಕಾಸಾಪದ ಈ ಇದನ್ನು ಹೆಚ್ಚು ಸಕಾರಾತ್ಮಕವಾಗಿ ಕ್ರೀಡಾ ಮನೋಭಾವದಿಂದ ತೆಗೆದುಕೊಳ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ನಾಡು ನುಡಿ ಸಂಘಟನೆಯೊಂದರ ಚುಕ್ಕಾಣಿ ಇದರವರೆಗೆ ಮುನ್ ಮುಂಗಾಣಿಕೆ ಇರಬೇಕೆಂಬುದು ಖಂಡಿತ ನನ್ನ ನಿರೀಕ್ಷೆ ಮತ್ತು ಒತ್ತಾಯ.
ನಾವು ಸಮ್ಮೇಳನದ ಆರಂಭದಲ್ಲಿ ಮಾಡಬೇಕಾದ, ಸಮ್ಮೇಳನೋತ್ತರದಲ್ಲಿ ಮಾಡಬೇಕಾದ ಕಾರ್ಯಕ್ರಮಗಳ ಬಗೆಗೆ ಯೋಜನೆ ರೂಪುರೇಷೆಗಳನ್ನು ರೂಪಿಸಿದ್ದೆವು ಹಿಂದಿನ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ. ಅದನ್ನು ಅನುಷ್ಠಾನಕ್ಕೆ ವ್ಯವಸ್ಥಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ತರಕ್ಕಾಗಲಿಲ್ಲ. ಹಾಗಾಗಿ ಸಮ್ಮೇಳನದ ಸಾರ್ಥಕತೆಯ ಬಗೆಗೆ ನನಗೆ ಖಂಡಿತ ಕೊಂಚ ನಿರಾಶೆ ಇದೆ. ಅದಕ್ಕಾಗಿ ಖಂಡಿತ ನಾನು ಈ ಸಂದರ್ಭದಲ್ಲಿ ವಿಷಾದಿಸ್ತೀನಿ. ನಮ್ಮ ತಾಲ್ಲೂಕು ಕಸಾಪ ಘಟಕವು ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ನಾವು ಚರ್ಚೆ ಮಾಡದಂತ ಹಾಕೊಳ್ಬೇಕಾಯ್ತು, ಎಕ್ಸಿಕ್ಯೂಟ್ ಮಾಡಲಿಲ್ಲ, ಅದು ಕಾರ್ಯಗತಗೊಳಿಸಲಿಲ್ಲ. ಒಂದು ಇಂತಹ ಒಂದಷ್ಟು ಕೊರತೆಗಳು ಮತ್ತು ಎಡರು ತೊಡರುಗಳ ನಡುವೆಯೂ ಈ ಹಿಂದೆ ನನ್ನ ಸರ್ವಾಧ್ಯಕ್ಷ ಭಾಷಣದಲ್ಲಿ ನೀಡಿದ್ದ ಒಂದು ಸ್ಪ ಸಲಹೆಗೆ ಸ್ಪಂದಿಸಿ ಒಂದು ದೃಢ ನಿರ್ಧಾರ ತೆಗೆದುಕೊಂಡಿದೆ ಅನ್ನೋದನ್ನಲ್ಲಿ ಖಂಡಿತ ನಿಮ್ಮೊಂದಿಗೆ ನೆನಪಿಸ್ಕೊಳ್ಬ ನೆನಪಿಸ್ಕೊಳ್ತಕ್ಕಂಥ ಹಂಚ್ಕೊಳ್ತಕ್ಕಂಥದ್ದು ಖಂಡಿತ ನನಗೆ ಖುಷಿಯನ್ನು ಕೊಡುತ್ತೆ. ಸರ್ವಾಧ್ಯಕ್ಷನಾಗಿ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ, ತಾಲೂಕು ಸಮ್ಮೇಳನದಲ್ಲಿ ಮಾತಾಡಿದ್ದು ಏನು ಅಂತಂದ್ರೆ, ಕೊನೆಗೂ ಲಿಂಗ ತಾರತಮ್ಯದ ಕೊಂಡಿಯನ್ನು ಕತ್ತರಿಸುವಲ್ಲಿ ರವಿಕುಮಾರ್ ಅವರ ಬಳಗ ಯಶಸ್ವಿಯಾಗಿದ್ದು ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಇದು ಹನ್ನೊಂದನೇ ತಾಲೂಕು ಕನ್ನಡ ತಾಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ವೈಶಿಷ್ಟ್ಯವೂ ಆಗಿದೆ. ಅದಕ್ಕಾಗಿ ತಾಲೂಕಿನ ಕಸಾಪವನ್ನು ಖಂಡಿತ ನಾನು ಅಭಿನಂದಿಸ್ತೀನಿ. ತಾಲೂಕಿನ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ವಾಧ್ಯಕ್ಷರು ಎಂಬ ಅಗ್ಗಳಿಕೆ, ಹೆಮ್ಮೆ, ಹಿರಿಮೆಗೆ ಪಾತ್ರರಾಗಿರ್ತಕ್ಕಂಥ ಕೃಷ್ಣಬಾಯಿ ಆಗುವಾಡಿಯವರನ್ನು ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಮತ್ತು ಅದಕ್ಕೆ ಭಾಜನರಾಗಿದ್ದಾರೆ. ಇನ್ನೊಂದು ಮುಖ್ಯವಾಗಿ ನಾನು ಇಲ್ಲಿ ಉಲ್ಲೇಖಿಸಲೇಬೇಕಾಗಿರ್ತಕ್ಕಂಥದ್ದು ಅಂತಂದ್ರೆ, ಪ್ರಸ್ತಾಪಿಸಲೇಬೇಕಾಗಿರ್ತಕ್ಕಂಥ ಇನ್ನೊಂದು ಮಾತು ಅಂತಂದ್ರೆ, ನಮ್ಮ ನಡುವೆ ಇರುವ ಜನಪ್ರತಿನಿಧಿಗಳಿಗೆ, ರಾಜಕಾರಣಿಗಳಿಗೆ, ಮುಂಚೂಣಿಯ ತಾಲೂಕಿನ ನಾಯಕರುಗಳಿಗೆ ಅಧಿಕಾರ ದಕ್ಕಿಸಿಕೊಳ್ಳುವ ಲಾಭ ನಷ್ಟದ ಹೊರತಾಗಿಯೂ ಸಾಂಸ್ಕೃತಿಕ ಸೂಕ್ಷ್ಮ ಮನಸ್ಸು ಇರಬೇಕು. ರಾಜಕೀಯ ಲಾಭ ನಷ್ಟಗಳನ್ನು ಮಾತ್ರ ಲೆಕ್ಕ ಹಾಕುವಂತ ಮನಸ್ಥಿತಿ ಇದ್ರೆ ಖಂಡಿತವಾಗಿಯೂ ಆ ತಾಲ್ಲೂಕು ಒಂದು ಸೊ ಆರ್ಥಿಕವಾಗಿ ಅಥವಾ ಬೇರೆ ರೀತಿಯಲ್ಲಿ ಒಂದು ಪ್ರೊಜೆಕ್ಷನ್ ಕೊಡ್ಬೋದು. ಆದರೆ ಸಾಂಸ್ಕೃತಿಕ ಮನಸ್ಸು ಸಹ ಇಂಪಾರ್ಟೆಂಟ್. ಪಂಥಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾಲ್ಲೂಕಿನ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಆಶಯಗಳಿಗೆ ಆಶಯಗಳಿಗೆ ಒತ್ತಾಸೆಯಾಗಿ ನಮ್ಮ ತಾಲ್ಲೂಕಿನ ರಾಜಕಾರಣಿಗಳು ನಿಂತ್ಕೋಬೇಕು ಅನ್ನೋದು ನನ್ನ ಒತ್ತಾಯ.
ಇದು ಕನ್ನಡ ಬಯಸುವ ಕನಿಷ್ಠ ಸಾಂಸ್ಕೃತಿಕ ಒತ್ತಾಸೆ. ಇಲ್ಲಿ ಹೇಳಲೇಬೇಕಿರುವ ಮತ್ತೊಂದು ಮಾತನ್ನು ಹೇಳಿ ನನ್ನ ಮಾತನ್ನ ಖಂಡಿತ ಮುಗಿಸ್ತೀನಿ. ಸಿದ್ದರಾಮಯ್ಯನವರು ಸಾಕಷ್ಟು ವಿವರವಾಗಿ ಎಳೆ ಎಳೆ ಬಿಡಿಸಿ, ಎಳೆ ಎಳೆಯಾಗಿ ಇಟ್ಟು ಅದನ್ನ ಮನಮುಟ್ಟುವ ರೀತಿಯಲ್ಲಿ, ಎಚ್ಚರಿಸುವ ರೀತಿಯಲ್ಲಿ ಕಿವಿ ಮಾತನ್ನ ಒತ್ತಾಯಪೂರ್ವಕವಾಗಿ ಅವರು ಮಾತನ್ನ ಆಡಿದರೆ, ವರ್ತಮಾನ ಭಾರತ ಹಿಂದೆಂದಿಗಿಂತಲೂ ಇಂದು ಭಾರೀ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ವೈಯಕ್ತಿಕವಾಗಿದ್ದ ಧಾರ್ಮಿಕ ನಂಬಿಕೆ, ಆಚರಣೆಗಳು ವ್ಯಸನಗೊಂಡು ಉದ್ವೇಗಕ್ಕೆ, ಉನ್ಮಾದಕ್ಕೆ ತಿರುಗಿರುವುದು ಈ ಹೊತ್ತಿನ ಪ್ರಜಾತಂತ್ರ ಎದುರಿಸುತ್ತಿರುವ ದೊಡ್ಡ ಗಂಡಾಂತರ, ನಮ್ಮ ಜನಸಮುದಾಯ ಎದುರಿಸ್ತಾ ಇರ್ತಕ್ಕಂಥ ದೊಡ್ಡ ಅಪಾಯ, ಆತಂಕ. ಭಾರತದ ಕನ್ನಡ ಸಂಸ್ಕೃತಿಯೊಳಗೆ ಮಿಳಿತವಾಗಿದ್ದ ಬಹುತ್ವ ಪ್ರಜ್ಞೆ, ಸೌಹಾರ್ದ, ಸಹಬಾಳ್ವೆಯ ಮೌಲ್ಯಗಳಿಗೆ ಅಪಾಯ ಎದುರಾಗಿದೆ. ನಾನು ಹಿಂದಿನ ಸಮ್ಮೇಳನದಲ್ಲಿ ವಿಶೇಷವಾಗಿ ಒಂದು ಅಂಶವನ್ನ ಹೆಚ್ಚು ಒತ್ತು ಕೊಟ್ಟು ನಾನು ಸಂಘಟಕರಿಗೆ ಹೇಳಿದ್ದೆ. ಅದು ಯಾವುದು ಅಂತಂದ್ರೆ ಸಾಮರಸ್ಯ, ಸೌಹಾರ್ದ, ಸಹಬಾಳ್ವೆ, ಬಹುತ್ವ, ಒಳಗೊಳ್ಳುವಿಕೆ, ಇಂಥ ಅಂಶಗಳಿಗೆ ಹೆಚ್ಚು ಹೆಚ್ಚು ನಮ್ಮ ತಾಲ್ಲೂಕಿನ ಒಂದು ಚಿತ್ರಣವನ್ನು ಕೊಡುವುದರ ಜೊತೆಗೆ ಇದನ್ನು ಸಹ ಒಳಗೊಂಡಿದ್ದು ನನಗೆ ಖಂಡಿತ ಆ ಸಮ್ಮೇಳನ ಆ ನಿಟ್ಟಿನಲ್ಲಿ ಖುಷಿಯನ್ನ ಮತ್ತು ಸಾರ್ಥಕತೆಯನ್ನು ಕೊಟ್ಟಿದೆ ಅಂತ ನಾನು ಅದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಚಿಂತಕ ದೇವನೂರು ಮಹದೇವ ತಮ್ಮ ಎದೆಗೆ ಬಿದ್ದ ಅಕ್ಷರ ಕೃತಿಯಲ್ಲಿ ಉಲ್ಲೇಖಿಸಿರುವ ಧರ್ಮೀಯ ವ್ಯಭಿಚಾರಿಗಳು, ಧರ್ಮೀಯ ವ್ಯಭಿಚಾರಿಗಳ ಚಿತಾವಣೆಗೆ ಜನರು ಬಲಿಯಾಗುತ್ತಿರುವುದು. ಧರ್ಮೀಯ ವ್ಯಭಿಚಾರಿಗಳು ಅಂತಂದ್ರೆ ಮತಾಂಧರು ಅನ್ನುವುದನ್ನು ನಾನೇನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಜನರ ಚಿಂತನಾ ಶಕ್ತಿ ನಿಷ್ಕ್ರಿಯಗೊಳಿಸಿ ಅವರ ತಲೆಯಲ್ಲಿ ಸ್ಥಾವರದ ಮೋಹದ ಹುಚ್ಚನ್ನು ಇಡಿಸಿರುವ ಈ ಮತಾಂಧರ ಬಗ್ಗೆ ನಾವು ಖಂಡಿತ ನಮ್ಮ ಮಕ್ಕಳನ್ನ, ನಮ್ಮ ಯುವಕರನ್ನ ಪಾರು ಮಾಡದಿದ್ರೆ ಈ ದೇಶ ಸ್ವಾತಂತ್ರ್ಯವನ್ನ ಬ್ರಿಟಿಷ್ ವಸಾಹತುಶಾಹಿಯಿಂದ ಗಳಿಸಿದಂತ ಸ್ವಾತಂತ್ರ್ಯವನ್ನ, ಊಳಿಗಮಾನ್ಯ ರಾಜಶಾಹಿಯಿಂದ ಗಳಿಸಿದಂತ ಸ್ವಾತಂತ್ರ್ಯವನ್ನ ಖಂಡಿತ ಮುಂದೊಂದು ದಿನ ಬಂಡವಾಳಶಾಹಿಗಳಿಗೆ ಕಳೆದುಕೊಳ್ತೀವಿ. ಈ ಎಚ್ಚರವ ಇಲ್ಲಿ ನೆರೆದಿರ್ತಕ್ಕಂಥ ಶಿಕ್ಷಕರು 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 ಅನ್ನುವ ಮಾತನ್ನ ಮತ್ತೆ ಮತ್ತೆ ತಮ್ಮ ಪ್ರಾಥಮಿಕ ಶಿಕ್ಷಣದ ಕಲಿಸಿದಂತ ಶಿಕ್ಷಕರನ್ನ ನೆನಪಿಸಿಕೊಳ್ಳುತ್ತಲೇ, ಜಿ ಎಸ್ ಎಸ್ ಅನ್ನ ನೆನಪಿಸಿಕೊಳ್ಳುತ್ತಲೇ ಎಚ್ಚರಿಸಿದಂತ ಸಿದ್ದರಾಮಯ್ಯನವರು ಸಕಾಲಿಕವಾಗಿ ಇದನ್ನ ಸಾಂದರ್ಭಿಕವಾಗಿ ಖಂಡಿತ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ನನ್ನ ಸಹಮತ ಅಂತ ಮತ್ತೆ ಮತ್ತೆ ಹೇಳಕ್ಕೆ ನಾನು ಪ್ರಯತ್ನ ಮಾಡಿದ್ದೆ. ಈ ಹೊತ್ತಿನಲ್ಲಿ ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರು, ಈಗಾಗಲೇ ನಾನು ಪ್ರಸ್ತಾಪಿಸಿದಂತಹ ಧರ್ಮೀಯ ವ್ಯಭಿಚಾರಿಗಳು ಅಂತ ಹೇಳಿದ್ನಲ್ಲ, ಕುಟುಂಬ ಧರ್ಮೀಯರು ಅಂತ ಇನ್ನೊಂದು ವರ್ಗವನ್ನು ಮಾಡ್ತಾರೆ, ಧರ್ಮದ ಆಧ್ಯಾತ್ಮಿಕವಾದಿಗಳು ಅಂತ ಇನ್ನೊಂದು ವರ್ಗ ಮಾಡ್ತಾರೆ. ನಮ್ಮ ದೇಶಕ್ಕೆ ಬೇಕಾಗಿರೋದು ಧರ್ಮದ ಆಧ್ಯಾತ್ಮಿಕವಾದಿಗಳು, ಧರ್ಮೀಯ ವ್ಯಭಿಚಾರಿಗಳಲ್ಲ. ವರ್ತಮಾನದಲ್ಲಿ ಹಿಂಸೆಯನ್ನ ಪ್ರಚೋದಿಸ್ತಾ ಇರ್ತಕ್ಕಂಥ, ಸಮುದಾಯಗಳನ್ನು ಹೊಡಿತಾ ಇರ್ತಕ್ಕಂಥ ಇಂಥ ಧರ್ಮೀಯ ವ್ಯಭಿಚಾರಗಳಿಂದಲೇ ಈ ದೇಶಕ್ಕೆ, ಈ ಈ ದೇಶದ ಬಹುತ್ವಕ್ಕೆ, ಸಾಮರಸ್ಯಕ್ಕೆ ಧಕ್ಕೆ ತಗುತ್ತಾ ಇದೆ. ಪ್ರಜಾಪ್ರಭುತ್ವ ಕಂಟಕದಲ್ಲಿದೆ, ಆತಂಕದಲ್ಲಿದೆ, ಸಂಕಟದಲ್ಲಿದೆ. ಹಾಗಾಗಿನೇ ಇಂಥ ಹುಸಿಕಲ್ಪನೆಗಳ ಮತ್ತು ಕೇಡಿಗತನಕ್ಕೆ ಮುಖಾಮುಖಿಯಾಗಿ ಬರೆದಿರುವ ಪದ್ಯದ ಸಾಲುಗಳೆಂದರೆ ನಮ್ಮ ಜಿ ಎಸ್ ಎಸ್. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಇದೇ ಕಟು ಸತ್ಯವನ್ನ ನಿಷ್ಠೂರವಾದಂಥ ಮಾತುಗಳಲ್ಲಿ, ಮತ್ತಷ್ಟು ಕಟು ಮಾತುಗಳಲ್ಲಿ ಕುವೆಂಪು ಕರೆ ಕೊಟ್ಟಿದ್ದು, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ. ನಮಸ್ಕಾರ ಎಲ್ರಿಗೂ ಮತ್ತೊಮ್ಮೆ.